ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ಯಾವ ರೀತಿಯ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಯಾವ ರೀತಿಯ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಯಾವ ದಾರಿಯನ್ನು ತೋರಿಸ್ತಾ ಇದ್ದಾರೆ, ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಸಂತೋಷಗಳನ್ನು ತುಂಬ್ತಾ ಇದ್ದಾರೆ ಈ ಸಮಯದಲ್ಲಿ. ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿಯನ್ನು ಹೊಂದಿ ಈ ರೀಡಿಂಗನ್ನು ನೋಡ್ತಿರೋ ಬಾಬಾರವರ ಮೇಲೆ ಭರವಸೆ ಇಟ್ಟು ಖಂಡಿತವಾಗಿಯೂ ಇದರಲ್ಲಿ ನಿಮಗೆ ಪರಿಹಾರ ಕೂಡ ಸಿಗುತ್ತೆ. ಹಾಗೆ ನಿಮ್ಮ ಮನಸ್ಸಿಗೆ ಸಮಾಧಾನ ಕೂಡ ರೆಸೊನೇಟ್ ಆಗುತ್ತೆ ಸ್ನೇಹಿತರೆ. ಹಾಗೆ ಮುಂದಿನ ದಿನಗಳಲ್ಲಿ ನೀವು ಆ ತಿರುವನ್ನು ಕೂಡ ಪಡ್ಕೊಳ್ತೀರಾ. ಹಾಗಾದರೆ ಇವತ್ತಿನ ರೀಡಿಂಗಲ್ಲಿ ಬಾಬಾರವರು ತನ್ನ ಭಕ್ತರಿಗಾಗಿ ಯಾವ ರೀತಿಯ ಮೆಸೇಜನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಬ್ಲೆಸ್ಸಿಂಗನ್ನು ಅವರ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ, ವಾಸ್ತವವಾಗಿ ಹಾಗೆ ಭವಿಷ್ಯವನ್ನು ಬದಲಾಯಿಸುವ ಯಾವ ರೀತಿಯ ಬದಲಾವಣೆಯನ್ನು ಜೀವನದಲ್ಲಿ ಬಾಬಾ ತುಂಬಿಸ್ಲಿಕ್ಕೆ ಹೊರಟಿದ್ದಾರೆ. ಹಾಗಾದರೆ ರೀಡಿಂಗ್ ನೋಡೋಕ್ಕಿಂತ ಮೊದಲೇ ಬಾಬಾರವರನ್ನು ಒಮ್ಮೆ ಸ್ಮರಣೆ ಮಾಡ್ಕೊಂಡು ಬಿಡೋಣ. ಓಂ ಸಾಯಿರಾಮ್. ಮೊದಲನೆಯದಾಗಿ ಬಾಬಾರವರು ನಿಮ್ಮ ಸಮರ್ಪಣಾ ಭಾವವನ್ನು, ಅಂದರೆ ಒಂದು ಭಕ್ತಿಯಾಗಿರ್ಬೋದು, ಒಂದು ಪ್ರಾರ್ಥನೆ ಆಗಿರ್ಬೋದು, ಹಾಗೆ ಶರಣಾಗತಿಯ ಭಾವವನ್ನು ಸ್ವೀಕರಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ಇದೇ ವಾರದಲ್ಲಿ ತರ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಈ ವಾರದಲ್ಲಿ ನೀವು ಅಂದ್ಕೊಂಡಿರುವ ಕೆಲಸ ಆಗತ್ತೆ. ಅದು ಯಾವ ಕೆಲಸ ಅಂದ್ಕೊಂಡಿದ್ರೋ ಆ ಕೆಲಸದಲ್ಲಿ ನಿಮಗೆ 90% ಒಂದು ಫಲ ಸಿಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಪೂರ್ಣ ಕೂಡ ಆಗತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನಿಮ್ಮ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿಟ್ಟು ನೀವು ಯಾವ ರೀತಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀರಿ ಅನ್ನೋದ್ರ ಮೇಲೆ ಅದು ಸ್ವಲ್ಪ ಏರುಪೇರು ಆಗುತ್ತೆ. ಆದರೆ ಖಂಡಿತವಾಗಿಯೂ ಆ ಏರಿಳಿತಗಳ ಮಧ್ಯೆನೇ ನೀವು ಗೆಲುವನ್ನು ಪಡ್ಕೊಳ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಈ ವಾರದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸಗಳು ಆಗತ್ತೆ. ಏನೊಂದು ಪ್ರಾರ್ಥನೆಯನ್ನು ಮಾಡಿದ್ರಲ್ಲ, ಅದಕ್ಕೋಸ್ಕರ ಕೆಲವು ಸೇವೆಗಳನ್ನು ಕೂಡ ಮಾಡಿದ್ದೀರಾ. ಒಂದು ಪರಿಪೂರ್ಣವಾದ ಭಾವವನ್ನು ಶರಣಾಗತಿಯ ಮೂಲಕ ಹೊಂದಿ ನೀವು ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀರಾ. ಖಂಡಿತವಾಗಿಯೂ ಈ ಸಮಯ ನಿಮ್ಮ ಜೀವನದಲ್ಲಿ ನಿಮ್ಮ ಕಡೆ ಫಲಗಳನ್ನು ಆಕರ್ಷಣೆ ಮಾಡಿ ಕೊಡ್ತಾ ಇದೆ. ಅಂದರೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ಕೆಲಸಗಳು ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಯಾವ ಫಲ ಬೇಕು ಅಂತೇಳಿ ಬೀಜವನ್ನು ಬಿತ್ತಿದ್ದೀರಲ್ಲ, ಖಂಡಿತವಾಗಿಯೂ ಆ ಫಲ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ನೀವು ಅವರ ಪಾದಗಳಲ್ಲಿ ಶರಣಾದ ಮರುಕ್ಷಣದಿಂದ ನೀವು ಅವರ ಯೋಜನೆಯ ಭಾಗವಾಗಿರ್ತೀರ. ಅಂದರೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಘಟನೆಗಳು ಘಟಿಸ್ತಾವಲ್ವ, ಅವು ಪೂರ್ವ ನಿರ್ಧಾರಿತವಾಗಿರ್ತವೆ. ಆದರೆ ಬಾಬಾ ಅಲ್ಲಿ ಕೆಲವು ಬದಲಾವಣೆಯನ್ನು ತರ್ತಾರೆ. ಅಂದರೆ ನೀವು ಅವರ ಪಾದಗಳಲ್ಲಿ ಒಂದು ಒಳ್ಳೇದಾಗಬೇಕು ಅಂತ ಹೇಳಿ, ಅಂದರೆ ನಿಮಗೆಲ್ಲ ಒಳ್ಳೇದಾಗಬೇಕು ಜೀವನದಲ್ಲಿ, ನಿಮ್ಮ ಕನಸುಗಳು ಇಚ್ಛೆಗಳು ಈಡೇರಬೇಕು, ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಹೋಗಬೇಕು ಅಂತ ಹೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಖಂಡಿತವಾಗಿಯೂ ಆ ಘಟನೆಗಳು ನಿಮ್ಮ ಜೀವನದಲ್ಲಿ ಘಟಿಸ್ತವೆ. ಯಾಕಂದರೆ ನೀವು ಈ ಸಮಯದಲ್ಲಿ ಅವರ ಶರಣಾಗತಿಯಲ್ಲಿದ್ದೀರಾ. ಅಂದರೆ ನಾನೇ ಎಲ್ಲ ಸರಿ ಮಾಡ್ಕೊಳ್ತೀನಿ ಅನ್ನೋದಕ್ಕಿಂತ ನಾನೇ ಎಲ್ಲ ಸರಿ ಮಾಡ್ಕೊಳ್ಬಲ್ಲೆ, ಮಾಡ್ಕೊಳ್ತೀನಿ ಅನ್ನುವ ಅಹಂಕಾರವನ್ನು ತ್ಯಜಿಸಿ, ಇಲ್ಲಿ ಒಂದು ಕಾರಣದ ಶಕ್ತಿ ಇದೆ, ಅದು ಗುರುವಿನ ಮೂಲಕ ನನ್ನ ಜೀವನದಲ್ಲಿ ಬಂದಿದೆ. ಹಾಗಾಗಿ ಗುರುವಿನ ಪಾದಗಳಲ್ಲಿ ಆ ವಿಚಾರವನ್ನು, ನಿಮ್ಮ ಕನಸು, ಇಚ್ಛೆ, ನಿಮ್ಮ ಸಮಸ್ಯೆ ಏನೇ ಆಗಿರಲಿ ಅದನ್ನು ಈಡೇರಿಸ್ಕೊಳ್ಬೇಕು ಇಲ್ಲ ಪರಿಹಾರ ಮಾಡ್ಕೊಳ್ಬೇಕು ಅನ್ನೋ ವಿಚಾರವನ್ನು ಅವರ ಪಾದಗಳಲ್ಲಿ ಇಟ್ಟು ನೀವು ಮುಂದುವರಿತಾ ಇದ್ದೀರಾ. ಹಾಗಾಗಿ ಅಲ್ಲಿ ನಿಮಗೆ ಯಾವುದೇ ರೀತಿ ಸೋಲಾಗೋದಿಲ್ಲ, ಹಾಗೆ ಅನ್ಯಾಯ ಕೂಡ ಆಗೋದಿಲ್ಲ, ವಂಚನೆ ಕೂಡ ಆಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ನೀವು ಯಾವ ರೀತಿಯಲ್ಲಿ ಒಂದು ಶರಣಾಗತಿಯನ್ನು ಹೊಂದುತ್ತೀರೋ ಅದೇ ರೀತಿ ನಿಮ್ಮ ಜೀವನ ಬದಲಾವಣೆಯನ್ನು ಹೊಂದುತ್ತೆ. ಯಾಕಂದರೆ ನೀವು ಗುರುವಿನ ಪಾದಗಳಲ್ಲಿ ಯಾವಾಗ ದೃಢವಾದ ನಂಬಿಕೆ ಇಟ್ಟು ಶರಣಾಗ್ತೀರೋ ಆಗ ನಿಮ್ಮ ಜೀವನ ಅವರ ಪೂರ್ವ ನಿರ್ಧಾರಿತ ಯೋಜನೆಯಂತೆ ಆಗ್ಬಿಡತ್ತೆ ಅನ್ನೋ ರೀತಿಯಲ್ಲಿ. ಅಂದರೆ ನೀವು ಅವರ ಯೋಜನೆಯ ಭಾಗವಾಗ್ಬಿಡ್ತೀರ. ಹಾಗಾಗಿ ನಿಮ್ಮ ಪರಿಪೂರ್ಣ ಭಾರವನ್ನು ನಾನು ಸ್ವೀಕರಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಯಾವುದನ್ನು ಬಯಸ್ತಾ ಇದ್ದೀರೋ ಅದಕ್ಕೋಸ್ಕರ ಪರಿಪೂರ್ಣವಾಗಿ ಶ್ರಮ ಪಡ್ತಾ ಇದ್ದೀರೋ ಖಂಡಿತವಾಗಿ ಅದು ಕೂಡ ನಿಮ್ಮನ್ನು ಹುಡುಕ್ತಾ ಇದೆ. ನಾನು ಅದನ್ನು ನಿಮ್ಮ ಹತ್ರ ತಲುಪಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಬಾಬಾರವರಲ್ಲಿ ಸಮರ್ಪಣೆಯಾಗಿ ಒಂದು ಚಿಂತನೆಯನ್ನು ಮಾಡಿದರೆ ನಿಮ್ಮ ಜೀವನ ಹೀಗಿರಬೇಕು ಅಂತೇಳಿ ಖಂಡಿತವಾಗಿಯೂ ಈಗಾಗಲೇ ನಿಮ್ಮ ನಾಳೆಯನ್ನು ನಾನು ರೂಪಿಸಿದ್ದೇನೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಭಾಗ್ಯದ ಪ್ರತಿ ರೇಖೆಯೂ ಕೂಡ ಅವರ ಕೈಗಳಿಂದ ಸ್ವತಃ ಬರೆದಿದ್ದಾರೆ ಅನ್ನುವ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಬಾಬಾ ನಿಮ್ಮ ಭವಿಷ್ಯದ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ, ಇವತ್ತಿನ ಕರ್ಮದ ಬಗ್ಗೆ ಚಿಂತೆ ಮಾಡಿ ಅನ್ನೋ ರೀತಿಲಿ ಈ ವರ್ತಮಾನವನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವರಿಗೆ ಈ ಸಮಯದ ಎನರ್ಜಿಯ ಪ್ರಕಾರ ಬಾಬಾ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನೀವು ನಿಮ್ಮ ಹಿಂದಿನ ಜೀವನವನ್ನು ತ್ಯಾಗ ಮಾಡಿ ಬೇರೊಬ್ಬರ ಜೀವನವನ್ನು ಪ್ರವೇಶ ಮಾಡಿದ್ರಿ. ಆ ಜೀವನ ಈಗ ನಿಮಗೆ ತುಂಬ ಕಷ್ಟ ಅನ್ನಿಸ್ತಾ ಇದೆ, ಅಲ್ಲಿ ಹೊಂದಿಕೊಳ್ಳಲಾಗ್ತಾ ಇಲ್ಲ, ಇಲ್ಲ ಅಂದರೆ ಅವರಿಂದ ನಿಮಗೆ ತೊಂದರೆ ಆಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಬಾಬಾ ಹೇಳ್ತಾ ಇದ್ದಾರೆ, ನಾನು ಕೊಟ್ಟದ್ದನ್ನೇ ನೀವು ಸರಿ ಮಾಡ್ಕೊಳ್ಬೋದಿತ್ತು ಅಲ್ಲೇ ಇದ್ದು, ಆದರೆ ನೀನೇ ಬೇಕು ಬೇಕು ಅಂತೇಳಿ ಮತ್ತೊಂದು ಜೀವನವನ್ನು ಬಯಸಿ ಬಂದಿದೆಯಾ, ಹಾಗಾಗಿ ಇಲ್ಲಿ ಸ್ವಲ್ಪ ಏರಿಳಿತಗಳು ಆಗೋದು ಸಹಜ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಳ್ಬೇಕು, ಇಲ್ಲ ಅಂದರೆ ಮತ್ತೆ ಹಿಂದಿನ ಜೀವನಕ್ಕೆ ಮರಳಿ ಹೋದರೆ, ಮರಳಿ ಹೋಗ್ತೀನಿ ಅಂತೇಳಿ ಮನಸ್ಸು ಮಾಡಿದರೆ ಅಲ್ಲಿ ಯಾವ ರೀತಿ ಸಮಸ್ಯೆಗಳು ಎದುರಾಗ್ತಾವಲ್ವ, ಆ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸ್ತೀನಿ ಅಂದರೆ ಖಂಡಿತವಾಗಿ ಹೋಗು, ನಾನು ನಿನಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಆದರೆ ಯಾವುದೇ ಕಾರಣಕ್ಕೂ ಎದೆಗೊಂದು ಬೇಡ, ಆತ್ಮಹತ್ಯೆ ಮಾಡ್ಕೊಳ್ಳುವ ಯೋಚನೆ ಬೇಡ. ಯಾಕಂದರೆ ಈ ಸಮಯದಲ್ಲಿ ಕೆಲವರ ಮನಸ್ಥಿತಿ ಅದೇ ರೀತಿ ಇದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಕೆಲವರು ಈ ಸಮಯದಲ್ಲಿ ಕೆಲವು ವಿಚಾರಗಳಲ್ಲಿ ಮುಂದುವರಿಲಿಕ್ಕೆ ಭಯ ಪಡ್ತಾ ಇದ್ದೀರಾ, ಹೆದರ್ತಾ ಇದ್ದೀರಾ, ಏನಾಗುತ್ತೋ ಏನೋ ಅನ್ನೋ ರೀತಿಲಿ. ಆದರೆ ಬಾಬಾ ಹೇಳ್ತಾ ಇದ್ದಾರೆ, ಮುಂದುವರಿರಿ, ಧೈರ್ಯವಾಗಿ ಎದುರಿಸಿ, ನಾನು ನಿಮ್ಮ ಜೊತೆಗಿದ್ದೀನಿ. ಮುಂದೆ ಇರುವ ಸಮಸ್ಯೆಗಳೇ ಆಗಿರ್ಬೋದು, ಯಾವುದೋ ಒಂದು ವಿಚಾರದಲ್ಲಿ ಮುಂದುವರಿಬೇಕು ಅಂತೇಳಿ ಕನಸಿಟ್ಕೊಂಡಿದ್ದೀರಾ, ಆ ಕನಸಲ್ಲಿ ಮುಂದುವರಿಲಿಕ್ಕೆ ಏನೋ ಒಂದು ಸ್ವಲ್ಪ ಹಿಂಜರಿತಾ ಇದ್ದೀರಾ, ಭಯಗೊಳ್ತಾ ಇದ್ದೀರಾ ಅಂದರೆ ಖಂಡಿತ ಭಯ ಬೇಡ, ನಾನು ನಿಮ್ಮ ಜೊತೆಗಿದ್ದೀನಿ, ಮುಂದುವರಿರಿ. ಮುಂದುವರೆದಾಗಲೇ ನಿಮಗೆ ಆ ಸಮಸ್ಯೆಯನ್ನು ಎದುರಿಸುವ ಧೈರ್ಯ ಬರುತ್ತೆ, ವಾಸ್ತವ ಪರಿಸ್ಥಿತಿ ಗೊತ್ತಾಗುತ್ತೆ, ಅಲ್ಲಿ ಕೆಲವನ್ನ ಧೈರ್ಯವಾಗಿ ಎದುರಿಸುವ ಸಂದರ್ಭ ಬರುತ್ತೆ. ಹಾಗೆ ನೀವೇನು ಅಂದ್ಕೊಂಡಿದ್ರೆ ಆ ಕೆಲಸ ಕೂಡ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ವಿಚಾರಗಳು ನೆರವೇರ್ತವೆ, ಹಾಗೆ ಕೆಲಸಗಳಲ್ಲೂ ಕೂಡ ಉನ್ನತಿಯನ್ನು ಹೊಂದುತ್ತೀರಾ. ಆದರೆ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ನಿಮ್ಮ ಭಯ ಅಲ್ಲಿ ಅಡೆತಡೆಗಳನ್ನು ಉಂಟು ಮಾಡಿರುತ್ತೆ. ಹಾಗಾಗಿ ಭಯ ಪಡೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಯಾವ ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ದೀರಲ್ಲ, ಮುಂದುವರಿರಿ. ಮುಂದುವರೆದಾಗಲೇ ತಾನೇ ಸತ್ಯ ಅಸತ್ಯಗಳ ಬಗ್ಗೆ ನಿಮಗೆ ಪರಿಚಯ ಆಗೋದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಯಾವ ಕೆಲಸದಲ್ಲಿ ಮುಂದುವರಿಬೇಕು ಅಂತ ಇದ್ದೀರೋ ಅದು ಯಾವ ವಿಚಾರದಲ್ಲೇ ಆಗಿರ್ಬೋದು, ನೀವು ಖಂಡಿತವಾಗಿಯೂ ನಿರ್ಭಯವಾಗಿ ಮುಂದುವರಿರಿ, ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಯಾರೆಲ್ಲ ಸಚ್ಚರಿತ್ರೆಯ ಪಾರಾಯಣವನ್ನು 7 ಸಪ್ತಾಹ ದಿನದಲ್ಲಿ ಮಾಡಿದಿರೋ, ಇಲ್ಲ ಯಾವ ರೀತಿಲಿ ದಿನನಿತ್ಯ ಒಂದು ಅಧ್ಯಾಯದ ಮೂಲಕ ಮಾಡ್ತಿರೋ, ಇಲ್ಲ ಪುಟದ ಮೂಲಕ ಮಾಡ್ತಿರೋ, ಖಂಡಿತವಾಗಿಯೂ ಅದರ ಬ್ಲೆಸ್ಸಿಂಗ್ ಏನಿದೆಯಲ್ಲ ಅದು ನಿಮಗೆ ಹಂತ ಹಂತವಾಗಿ ಜೀವನದುದ್ದಕ್ಕೂ ಸಿಗುತ್ತೆ ಅನ್ನೋ ರೀತಿಲಿ ಹೇಳ್ತಿದ್ದಾರೆ. ಅದು ರಕ್ಷಣೆಯ ರೂಪದಲ್ಲಿ, ಮಾರ್ಗದರ್ಶನದ ರೂಪದಲ್ಲಿ, ಹಾಗೆ ನಿಮ್ಮ ಭರವಸೆಯ ರೂಪದಲ್ಲಿ, ಸಮಸ್ಯೆಗಳ ಪರಿಹಾರ ರೂಪದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಾಬಾರವರು ಕೆಲವರಿಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಮದುವೆಗಾಗಿ ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಹಾಗೆ ಮಗುವಿಗಾಗಿ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಖಂಡಿತ ಈ ಸಮಯ ಅದು ಸುಸಮಯವಾಗಿದೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಈ ವರ್ಷದಲ್ಲೇ ಅದರಲ್ಲಿ ಒಂದು ಫಲವನ್ನು ಕಾಣ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿಗಳು ಏನಿದಾವಲ್ವ ಸುಧಾರಣೆಗೊಳ್ತವೆ. ಒಂದು ಸಹಾಯದ ಮೂಲಕ ಆಗಿರ್ಬೋದು, ಕೆಲಸದಲ್ಲಿ ಅಭಿವೃದ್ಧಿಯ ಮೂಲಕ ಆಗಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಆ ಕೆಲಸದಲ್ಲಿ ನೀವು ಒಂದು ಒಳಿತನ್ನು ಕಾಣ್ತೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳು ಇದೇ ವಾರದಲ್ಲಿ ನಿವಾರಣೆ ಆಗ್ತವೆ, ಅಂತ್ಯವನ್ನು ಕಾಣ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತದೆ. ಶ್ರದ್ಧಾ ಸಬೂರಿಯಲ್ಲಿ ನಂಬಿಕೆ ಇಡಿ ಎನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತದೆ. ಅಂದರೆ ನೀವು ಏನನ್ನು ಕೊಡ್ತೀರೋ ಅದು ಖಂಡಿತವಾಗಿ ಮರಳಿ ನಿಮಗೆ ಉತ್ತರದ ರೂಪದಲ್ಲಿ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ನಂಬಿಕೆ ಇಡಿ, ಸ್ವಲ್ಪ ತಾಳ್ಮೆಯಲ್ಲಿ ಖಂಡಿತ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದು ತುಂಬ್ತಾ ಹೋಗುತ್ತೆ. ಹಾಗೆ ನಿಮ್ಮಲ್ಲಿರುವ ಕೆಲವು ನೆಗೆಟಿವ್ ಯೋಜನೆಗಳನ್ನು ಹೊರಗೆ ಹಾಕಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಸುತ್ತ ಮುತ್ತ ಇರುವ ನೆಗೆಟಿವ್ ಜನರ ಆಲೋಚನೆಗಳನ್ನು ನಿಮ್ಮ ಯೋಜನೆಗಳನ್ನಾಗಿ ಮಾಡ್ಕೊಳ್ಬೇಡಿ. ಅಂದರೆ ನಿಮ್ಮ ಮನಸ್ಸಲ್ಲಿ ಅವರ ಬಗ್ಗೆ ಯೋಚನೆಯನ್ನು ಮಾಡಬೇಡಿ, ಅವರಿಗೆ ಸ್ಥಳವನ್ನು ಕೊಡಬೇಡಿ. ಅದು ಕೂಡ ನಿಮ್ಮಲ್ಲಿರುವ ಸಕಾರಾತ್ಮಕತೆಯ ಪ್ರಮಾಣವನ್ನು ತಗ್ಗಿಸುತ್ತೆ. ಇದರಿಂದ ನೀವು ಖಿನ್ನತೆಗೆ ಜಾರ್ಬೋದು, ಇಲ್ಲ ಜೀವನದಲ್ಲಿ ಕೆಲವು ಏರಿಳಿತಗಳನ್ನು ಕೂಡ ಕಾಣ್ಬೋದು, ಆಪತ್ತಿಗೂ ಕೂಡ ಗುರಿ ಆಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಸುತ್ತ ಇರುವ ನಕಾರಾತ್ಮಕತೆ ಜನರನ್ನು ಹಾಗೆ ನಕಾರಾತ್ಮಕತೆಯನ್ನು ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ವಿಚಾರದಲ್ಲಿ ಒಂದು ನಕಾರಾತ್ಮಕತೆ ಮೂಡ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದರ ಬಗ್ಗೆ ಆಲೋಚನೆ ಮಾಡಬೇಡಿ, ಅದನ್ನು ದೂರ ತಳ್ಳಿ ಆ ಜಾಗದಲ್ಲಿ ಒಂದು ತಾಳ್ಮೆ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ಒಂದು ಶಾಂತಿಯ ಭಾವವನ್ನು ಮೂಡಿಸ್ಕೊಳ್ಳಿ, ಗುರುವಿನ ಸ್ಮರಣೆ ಮಾಡಿ, ಹಾಗೆ ಧ್ಯಾನ ಮಾಡಿ, ಹಾಗೆ ಹೊಸದೊಂದು ಕನಸನ್ನು ಕಾಣಿ, ಇಲ್ಲ ಸ್ವಲ್ಪ ಹೊರಗಡೆ ತಿರುಗಾಟ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಅದು ಒಂದು ವಾಕ್ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸುಂದರ ಪ್ರದೇಶಕ್ಕೆ ಭೇಟಿ ನೀಡೋದಾಗಿರ್ಬೋದು, ತೀರ್ಥಕ್ಷೇತ್ರಗಳಿಗೆ ಹೋಗೋದಾಗಿರ್ಬೋದು, ಇಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಇಲ್ಲ ಅಂದರೆ ನೀವು ಪೇಟೆಯಲ್ಲೇ ಹೋಗಿ ಏನಾದರೂ ಕೊಂಡ್ಕೊಳ್ತೀವಿ ಅಂದರೆ ಕೂಡ ಈ ವಾರದಲ್ಲಿ ನೀವು ಅದನ್ನು ಮಾಡ್ತೀರಾ ಅನ್ನೋ ರೀತಿಲಿ ಬರ್ತಾ ಇದೆ. ಇದರಿಂದ ನಿಮ್ಮ ಮನಸ್ಸು ಸ್ವಲ್ಪ ಪ್ರಶಾಂತತೆಯನ್ನು ಹೊಂದುತ್ತೆ. ಯಾಕಂದರೆ ಮನೆಯಲ್ಲೇ ಇದ್ದು ನಿಮಗೂ ಕೂಡ ಏನೋ ಒಂದು ರೀತಿ ಖಿನ್ನತೆ ಬಾಧಿಸಿದೆ. ಈ ಸಂದರ್ಭದಲ್ಲಿ ಈ ವಾರದಲ್ಲಿ ನೀವು ಹೊರಗಡೆ ಹೋಗೋದ್ರಿಂದ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶಾಂತತೆ ಮೂಡೋದ್ರ ಜೊತೆಗೆ ಕೆಲವು ಪಾಠಗಳನ್ನು ಕೂಡ ಹೊರ ಜಗತ್ತಿನಿಂದ ಪಾಠಗಳನ್ನು ಕೂಡ ಕಲಿತೀರಾ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಹಾಗೆ ಕೆಲವರು ಈ ವಾರದಲ್ಲಿ ಫಂಕ್ಷನ್ಗಳನ್ನು ಅಟೆಂಡ್ ಮಾಡ್ತೀರಾ ಅಂತ ಹೇಳಿ ಬರ್ತಾ ಇದೆ. ಅಲ್ಲೂ ಕೂಡ ಕೆಲವರು ಜನರನ್ನು ನೋಡಿದಾಗ ಪ್ರಶಾಂತತೆ ಸಿಗೋದ್ರ ಜೊತೆಗೆ ಉತ್ಸಾಹನೂ ಕೂಡ ನಿಮ್ಮಲ್ಲಿ ಮೂಡುತ್ತೆ. ನಾನು ಯಾಕೆ ಹೀಗಿದ್ದೀನಿ ಅಂದರೆ, ನಾನು ಯಾಕೆ ನನ್ನಲ್ಲಿ ಯಾವಾಗಲೂ ನಕಾರಾತ್ಮಕತೆಯನ್ನು ತುಂಬಿಕೊಳ್ತೀನಿ, ನಾನು ಕೂಡ ಎಲ್ಲ ರೀತಿಲೂ ಒಂದು ಸಕಾರಾತ್ಮಕ ಆಲೋಚನೆಯನ್ನು ಮಾಡಬಲ್ಲೆ, ಉತ್ಸಾಹದಿಂದ ಇರಬಲ್ಲೆ, ಯಾಕೆ ನಾನು ನನ್ನನ್ನು ಒಂಟಿ ಅಂತ ಹೇಳಿ ಅಂದ್ಕೊಳ್ತೀನಿ, ನಾನು ಕೂಡ ಎಲ್ಲ ರೀತಿಲೂ ಸಬಲಳಾಗಿದ್ದೀನಿ, ನನ್ನಿಂದ ಕೂಡ ಎಲ್ಲ ಸಾಧ್ಯ, ಹಾಗಾಗಿ ನಾನು ಕೂಡ ಜೀವನದಲ್ಲಿ ಚೆನ್ನಾಗಿರಬಲ್ಲೆ ಅನ್ನೋ ರೀತಿಲಿ ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ತೀರಿ. ನಾನು ಕೂಡ ಚೆನ್ನಾಗಿದ್ದೀನಿ, ಸುಂದರವಾಗಿದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ ಅಂತೇಳಿ ನಿಮಗೆ ನೀವೇ ಆತ್ಮವಿಶ್ವಾಸವನ್ನು ತುಂಬಿಕೊಳ್ತೀರಾ ಈ ಹೊರಗಡೆ ತಿರುಗಾಟದಿಂದ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ಹಾಗಾಗಿ ಇಲ್ಲಿ ಇನ್ನೊಬ್ಬರ ಜೊತೆ ನಿಮ್ಮನ್ನು ಹೋಲಿಕೆ ಮಾಡ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ ಅಂತೇಳಿ ಬಾಬಾ ಎಚ್ಚರಿಸ್ತಾ ಇದ್ದಾರೆ. ಯಾಕಂದರೆ ಆವಾಗ ನೀವು ಮತ್ತಷ್ಟು ಖಿನ್ನತೆಗೆ ಜಾರ್ತೀರಾ. ಅಂದರೆ ಇನ್ನೊಬ್ಬರ ಅಲಂಕಾರ ಆಗಿರ್ಬೋದು, ಅದನ್ನು ನೋಡಿದಾಗ ಏನನ್ಸುತ್ತೆ, ನನ್ನ ಹತ್ರ ಯಾಕೆ ಆ ವಸ್ತುಗಳಿಲ್ಲ ಅಂತೇಳಿ ಖಿನ್ನತೆಗೆ ಜಾರೋದು ಬೇಡ.
ನೀವು ಕೂಡ ಸುಂದರವಾಗಿದ್ದೀರಾ. ನೀವೇನು ಅಲಂಕಾರ ಮಾಡ್ಕೊಂಡು ಹೋಗಿದ್ದೀರಲ್ಲ ಅದು ಕೂಡ ಒಳ್ಳೆಯ ರೀತಿಯಲ್ಲೇ ಇದೆ. ಇನ್ನೊಬ್ಬರ ಅಲಂಕಾರ ಅದು ನಿಮ್ಮನ್ನು ಸೆಳೀತಾ ಇದೆ ಅಂದರೆ ನಿಮ್ಮ ಅಲಂಕಾರ ಅವರನ್ನು ಸೆಳೆಯುತ್ತಲ್ವ, ಆ ರೀತಿ ಆತ್ಮವಿಶ್ವಾಸವನ್ನು ಹೊಂದಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತದೆ. ಎಲ್ಲರಿಗೂ ಕೂಡ ಒಂದು ಸೆಲ್ಫ್ ಕಾನ್ಫಿಡೆಂಟ್ ಅಂತ ಇರಲೇಬೇಕು. ನಿಮ್ಮನ್ನು ನೀವು ಗೌರವಿಸ್ಕೊಳ್ಬೇಕು, ಆದರಿಸ್ಕೊಳ್ಬೇಕು, ಪ್ರೀತಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾರು ಯಾರಿಗೂ ಕಮ್ಮಿ ಇಲ್ಲ. ನೀನು ಕೂಡ ನನ್ನ ಸೃಷ್ಟಿಯ ಅಂಶವೇ ಆಗಿದೆಯಾ, ನನ್ನ ಅಂಶವೇ ಆಗಿದೆಯಾ, ನಿನ್ನಲ್ಲೂ ಕೂಡ ಸುಂದರತೆ ಇದೆ, ನೀನು ಕೂಡ ಎಲ್ಲರಿಗಿಂತ ಭಿನ್ನವಾಗಿದೆಯಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿನ್ನ ಆತ್ಮವಿಶ್ವಾಸವೇ ನಿನ್ನ ಗೌರವವಾಗಿರುತ್ತೆ, ಅದೇ ನಿನ್ನನ್ನು ಎಲ್ಲರ ಮಧ್ಯೆ ಎದ್ದು ಕಾಣುವಂತೆ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವು ಎಲ್ಲೇ ಹೊರಗಡೆ ಹೋಗಲಿ, ಅದು ಮದುವೆ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಫಂಕ್ಷನ್ ಆಗಿರ್ಬೋದು, ಇಲ್ಲ 100 ಜನರ ಮಧ್ಯೆ ನೀವು ಇರ್ತೀರಾ ಅಂದರೆ ನಿಮ್ಮ ಅಲಂಕಾರದಿಂದ, ನೀವು ಉಟ್ಕೊಳ್ಳೋ ಸೀರೆಯಿಂದ, ಒಡವೆಯಿಂದ ನೀವು ನಿಮ್ಮನ್ನು ಗುರುತಿಸ್ಕೊಳ್ಳೋದಿಲ್ಲ. ನಿಮ್ಮ ಒಳಗಿನ ಆತ್ಮವಿಶ್ವಾಸದಿಂದ ನಿಮ್ಮ ಹೊರಗಿನ ಚರ್ಮ ಕಾಂತಿಯುತವಾಗತ್ತೆ, ತೇಜಸ್ವಿಯಿಂದ ಕೂಡಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನಿಮ್ಮ ಆತ್ಮವಿಶ್ವಾಸದ ವರ್ಚಸ್ಸು ನಿಮ್ಮನ್ನು ಆಕರ್ಷಣೆಯಾಗಿ ಮಾಡುತ್ತೆ ಎಲ್ಲರ ಮಧ್ಯೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನು ಯಾಕೆ ಆ ಥರ ಇಲ್ಲ ಅಂತ ಹೇಳಿ ಯೋಚನೆ ಮಾಡೋದನ್ನು ಬಿಟ್ಟು ನೀವೆಷ್ಟು ಸುಂದರವಾಗಿದ್ದೀರಾ ಅಂತೇಳಿ ನಿಮ್ಮಲ್ಲಿ ನೀವೇ ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ಳಿ. ಆಗ ನಿಮ್ಮ ಅಂದ ಇದೆಯಲ್ಲ ಅದು ಒಳಗಿನಿಂದ ಹೊರಹೊಮ್ಮುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ಒಂದು ಭರವಸೆಯನ್ನು ಇಟ್ಕೊಂಡು ಏನು ಮುಂದುವರಿತಿದ್ದೀರಲ್ಲ ಆ ಕೆಲಸ ಖಂಡಿತವಾಗಿಯೂ ಆಗತ್ತೆ. ನಿಮ್ಮ ಜೀವನದಲ್ಲಿರುವ ಕೆಲವು ಕತ್ತಲೆಗಳನ್ನು ದೂರ ಮಾಡ್ತಾ ಇದ್ದೀನಿ, ಅಂದರೆ ಸಮಾಪ್ತಿಗೊಳಿಸ್ತಾ ಇದ್ದೀನಿ, ಬೆಳಕಿನ ಭಾವದೊಂದಿಗೆ ನಿಮ್ಮ ಜೀವನವನ್ನು ತುಂಬಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಕತ್ತಲೆಯ ಸಮಯ ಈಗ ಅಂತ್ಯಗೊಳ್ತಾ ಇದೆ. ಅದು ಯಾವ ವಿಚಾರದಲ್ಲಿ ನೀವು ಬಾಬಾರವರಲ್ಲಿ ಒಂದು ಸಮರ್ಪಣೆಯನ್ನು ಮಾಡ್ಕೊಂಡಿದ್ದೀರಾ, ಖಂಡಿತವಾಗಿ ಆ ಪ್ರಾರ್ಥನೆಯನ್ನು ಬಾಬಾ ಈ ಸಮಯದಲ್ಲಿ ಸ್ವೀಕಾರ ಮಾಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ಬೆಳಕಿನ ರೂಪದಲ್ಲಿ ತುಂಬಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನೀವೇನು ಅನ್ಕೊಂಡಿದ್ದೀರಲ್ಲ ಈ ಸಮಯದಲ್ಲಿ ಆ ಇಚ್ಛೆ ಈಡೇರುತ್ತೆ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ನೀವು ಯಾವ ರೀತಿಯ ಶ್ರದ್ಧಾಪೂರ್ವಕವಾಗಿ ಒಂದು ಸಮರ್ಪಣಾ ಭಾವದಿಂದ ಒಂದು ಸೇವೆ ಮಾಡಿದಿರಲ್ಲ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ, ಅದೆಲ್ಲದಕ್ಕೂ ಒಂದು ಪ್ರತಿಫಲ ಸಿಕ್ಕಿದೆ, ಹಾಗೆ ಮುಂದೆ ಕೂಡ ಸಿಗತ್ತೆ ಅನ್ನೋ ರೀತಿಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ಕೆಲವರು ಅನಾರೋಗ್ಯದ ಸ್ಥಿತಿಯನ್ನು ಹೊಂದಿದ್ರಿ, ಆದರೆ ಈ ಸಮಯದಲ್ಲಿ ಅದರಿಂದ ಚೇತರಿಕೆಯನ್ನು ಕಾಣ್ತಾ ಇದ್ದೀರಾ ಭರವಸೆಯ ಮೂಲಕ. ಅಂದರೆ ಬಾಬಾರವರಲ್ಲಿ ನೀವು ಯಾವ ರೀತಿಯ ಭಾವವನ್ನು ಇಟ್ಟು ಸಮರ್ಪಣೆಯಾಗಿದ್ರೋ ಅದೇ ರೀತಿ ಭರವಸೆಯಿಂದ ಬಾಬಾ ವೈದ್ಯೋ ನಾರಾಯಣೋ ಹರಿ ಅನ್ನೋ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಆರೋಗ್ಯವನ್ನು ತಂದುಕೊಟ್ಟಿದ್ದಾರೆ, ಭರವಸೆಯನ್ನು ಮೂಡಿಸಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಇದರಿಂದ ನೀವು ಖುಷಿಯಾಗಿದ್ದೀರಾ, ಕೃತಜ್ಞತಾ ಭಾವವನ್ನು ಹೊಂದಿದ್ದೀರಾ ಅನ್ನೋ ರೀತಿಲಿ ಮೆಸೇಜ್ ಬರ್ತಾದೆ. ಹಾಗಾಗಿ ಈ ಕೃತಜ್ಞತಾ ಭಾವವೇ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಒಳ್ಳೆಯದನ್ನು ತುಂಬಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮಗೆ ಏನಾದರೂ ಸಿಕ್ಕಾಗ, ನೀವು ಒಂದು ಪ್ರಾರ್ಥನೆ ಮಾಡಿದಾಗ, ಸೇವೆ ಮಾಡಿದಾಗ, ಗುರುವಿನಲ್ಲಿ ಸಮರ್ಪಣೆ ಆದಾಗ, ಅಲ್ಲಿಂದ ನಿಮ್ಮ ಇಚ್ಛೆಗಳು ಈಡೇರಿದಾಗ ನೀವು ಅದಕ್ಕೆ ಕೃತಜ್ಞತರಾಗಿರಬೇಕು. ಆ ಕೃತಜ್ಞತೆಯ ಭಾವ ಇದೆಯಲ್ಲ ಅದು ನಿಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚು ಖುಷಿಗಳನ್ನು ತುಂಬಿಸುತ್ತೆ. ಅದೇ ಒಂದು ಕೆಲಸ ಆದ ತಕ್ಷಣ, ಒಂದು ಇಚ್ಛೆ ಈಡೇರಿದ ತಕ್ಷಣ ಇನ್ನೊಂದು ಯಾಕಾಗಲಿಲ್ಲ ಅಂತೇಳಿ ಚಿಂತೆಗೊಳಗಾಗೋ ಬದಲು ಇದಾಗಿದೆ ಅಂದರೆ ಅದು ಆಗತ್ತೆ ಅನ್ನೋ ರೀತಿಲಿ ವಿಶ್ವಾಸ ಇಡಬೇಕು. ಆಗ ಆ ಕೃತಜ್ಞತಾ ಭಾವವೇ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಇನ್ನೂ ಕೂಡ ತುಂಬಿಸ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಬಾಬಾ ನೇರವಾಗಿ ಕೆಲವರನ್ನ ಎಚ್ಚರಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ, ಅದನ್ನು ಪರಿಶೀಲನೆ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಒಂದನ್ನು ಒಪ್ಕೊಳ್ಳೋದಕ್ಕಿಂತ ಮೊದಲೇ 2 ಬಾರಿ ಯೋಚನೆ ಮಾಡಿ, ಅದರ ಸತ್ಯತೆಗಳನ್ನು ತಿಳ್ಕೊಂಡು ಅದರಲ್ಲಿ ಮುಂದುವರಿರಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನೀವು ಬಾಬಾರವರ ಶರಣದಲ್ಲಿದ್ದೀರಾ, ಆದರೂ ಕೂಡ ಜೀವನದಲ್ಲಿ ದುಡುಕಿ, ಅದು ಒಂದು ಆಸೆಗಿರ್ಬೋದು, ಮೋಹಕ್ಕಿರ್ಬೋದು, ನನ್ನ ಜೀವನದಲ್ಲಿ ಏನಾದರೂ ಒಂದು ಕಂಡುಕೊಳ್ಳೋಣ ಅನ್ನೋ ಅವಸರದಲ್ಲಿರ್ಬೋದು, ನೀವು ಮುಂದುವರಿತಾ ಇದ್ದೀರಾ. ಆದರೆ ಕೆಲವು ತಪ್ಪು ನಿರ್ಧಾರಗಳಿಂದ ನಿಮ್ಮ ಜೀವನ ಇನ್ನಷ್ಟು ಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನಿಮಗೆ ಅಲ್ಲಿ ಯಾವುದು ಸತ್ಯ ಅಂತೇಳಿ ತಿಳಿಬೇಕಾ, ನಿಮ್ಮ ಜೀವನ ಚೆನ್ನಾಗಿರುತ್ತೋ ಮುಂದೆ ಚೆನ್ನಾಗಿರಲ್ಲ ಅಂತೇಳಿ ತಿಳ್ಕೊಳ್ಬೇಕಾ, ಪರಿಪೂರ್ಣವಾಗಿ ನನ್ನ ಶರಣದಲ್ಲಿ ಶರಣಾಗಿ ನನಗೆ ಆ ವಿಚಾರವನ್ನು ಸಮರ್ಪಣೆ ಮಾಡಿ. ಆಗ ನಿಮಗೆ ಯಾವುದನ್ನು ಕೊಡಬೇಕು ಅಂತೇಳಿ ನಾನು ನಿರ್ಧಾರ ಮಾಡ್ತೀನಿ, ನಿಮ್ಮಿಂದ ಯಾವುದನ್ನು ದೂರ ಮಾಡಬೇಕು ಅಂತೇಳಿ ನಾನು ದೂರ ಮಾಡಿ ನಿಮಗೆ ಯಾವುದು ಒಳ್ಳೆಯದು ವಿಶೇಷವಾದದ್ದನ್ನೇ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಕೊಟ್ಟೇ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವರು ತಪ್ಪು ನಿರ್ಧಾರಗಳನ್ನು ತಗೊಳ್ತಾ ಇದ್ರ ದುಡುಕಿನ ಸ್ವಭಾವಕ್ಕೆ ಇಳಿದು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ತಕ್ಷಣವೇ ಆಗ್ಬಿಡ್ಲಿ, ಇಷ್ಟು ದಿನ ಕಾದಿದ್ದೀನಿ ಅಂತ ಹೇಳಿ ನೀವು ಮನಸ್ಸಲ್ಲಿ ನಿರ್ಧಾರ ಮಾಡಿಕೊಂಡು ಈಗೇನು ಬಂದಿದೆಯಲ್ಲ ಅದನ್ನು ಒಪ್ಕೊಳ್ಳೋಕ್ಕೆ ತಯಾರಿಯಾಗಿ ಇದ್ದೀರಾ. ಅಲ್ಲಿ ನಿಮಗೆ ಕೆಲವು ಸಮಸ್ಯೆಗಳು ಎದುರಾಗ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದನ್ನು ಒಪ್ಕೊಳ್ಳೋದಕ್ಕಿಂತ ಮೊದಲು 10 ಸಾರಿ ಅದನ್ನು ಪರಿಶೀಲನೆ ಮಾಡಿ ನಾನು ನಿಮಗೆ ಸಹಾಯ ಮಾಡ್ತೀನಿ ಆವಾಗ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಯಾರು ಯಾವ ನಿರ್ಧಾರವನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಮುಂದುವರಿತಿದ್ರು ಅಂದರೆ ಹಿಂದೆ ಈಗಾಗಲೇ ನೀವು ನೋವು ತಿಂದಿದ್ದೀರಾ, ಸಾಕಷ್ಟು ಅವಮಾನಗಳನ್ನು ಎದುರಿಸಿದ್ದೀರಾ, ಒಂಟಿತನವನ್ನು ಕೂಡ ಅನುಭವಿಸಿದ್ದೀರಾ. ಆದರೆ ಈಗ ಒಂದು ಯಾವುದೋ ಒಂದು ಬದಲಾವಣೆಯನ್ನು ಕಂಡುಕೊಂಡು ಬೇಗನೆ ಅದರಲ್ಲಿ ಹೋಗ್ಬಿಡೋಣ ಅನ್ನೋ ರೀತಿಲಿ ಮುಂದುವರಿತಿದ್ದೀರಾ. ಆದರೆ ಕೆಲವೊಂದು ಸಾರಿ ನೀವು ಇಲ್ಲೂ ಕೂಡ ಸಚೇತರಾಗಿರಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಯಾರು ಯಾವ ಮನಸ್ಥಿತಿಯಲ್ಲಿ ನೊಂದು ಒಂಟಿಯಾಗಿದ್ದೀನಿ, ಇಷ್ಟೇ ನನ್ನ ಜೀವನ, ಹಾಗಾಗಿ ನಾನು ಬೇಗನೆ ತೀರ್ಮಾನ ತಗೊಂಡು ಈಗ ಅದನ್ನು ಒಪ್ಕೊಳ್ಬೇಡೋಣ ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಖಂಡಿತವಾಗಿಯೂ ಸ್ವಲ್ಪ ಯೋಚನೆ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಹಾಗಾಗಿ ಖಂಡಿತ ಆ ವಿಚಾರದ ಪರಿಶೀಲನೆ ಮಾಡಿ ತಪ್ಪು ಯಾವುದು ಸರಿ ಯಾವುದು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಆಗ ಅದರಲ್ಲಿ ನೀವು ನಿಸ್ಸಂದೇಹವಾಗಿ ಮುಂದುವರಿಬೋದು, ನಾನು ನಿಮ್ಮ ಜೊತೆ ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಬಹಳ ವರ್ಷಗಳಿಂದ ಪರಿಶ್ರಮ ಪಟ್ಟು ಒಂದು ವ್ಯವಹಾರವನ್ನು ಮಾಡ್ತಾಯಿದ್ರಿ, ಅದರಲ್ಲಿ ನಿಮ್ಮವರೇ ಅಂದರೆ ನಿಮ್ಮ ಹಿತಶತ್ರುಗಳೇ ಅಡ್ಡಿ ಆತಂಕಗಳನ್ನು ಉಂಟು ಮಾಡಿ ಅದರಲ್ಲಿ ಅಡೆತಡೆ ತಂದಿದ್ದಾರೆ. ನೀವು ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದರೆ ಹಾಗಾಗಿ ಬಾಬಾ ಇಲ್ಲಿ ನಿಮಗೆ ಬದಲಾವಣೆಯನ್ನು ಉಂಟು ಮಾಡ್ತೀನಿ ಅನ್ನೋ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಯಾರು ಎಷ್ಟೇ ತಡೆದರೂ ನಿಮ್ಗೇನು ಸಿಗಬೇಕಲ್ಲ ನಿಮ್ಮ ಪರಿಶ್ರಮಕ್ಕೆ ಫಲ, ಅದು ನಾನು ಕೊಡ್ತೀನಿ. ಬೇರೆಯವರು ಎಷ್ಟೇ ತಡಿಲಿಕ್ಕೆ ಪ್ರಯತ್ನ ಪಟ್ಟರೂ ಕೂಡ ನಿಮ್ಗೆ ಅನಿಸ್ತಾ ಇರ್ಬೋದು ಅವ್ರು ಅಡೆತಡೆ ಮಾಡ್ತಾ ಇರೋದಕ್ಕೆ ಇಷ್ಟು ತಡ ಆಗ್ತಾ ಇದೆ ಅಂತೇಳಿ. ಅದರಿಂದ ಅವರು ಅಡೆತಡೆ ಮಾಡ್ತಾ ಇರೋದಕ್ಕೆ ನಿಮಗೆ ಅದು ಸಿಗ್ತಾ ಇಲ್ಲ ಅಂತಲ್ಲ, ಅಲ್ಲಿ ಕೆಲವು ವಿಚಾರಗಳು ನಿಮಗೆ ತಿಳಿಬೇಕಾಗಿತ್ತು, ಕೆಲವು ಪಾಠಗಳನ್ನು ನೀವು ಕಲಿಬೇಕಾಗಿತ್ತು. ಯಾರು, ಏನು, ಹೇಗೆ, ಸಂದರ್ಭ, ಸಮಯ ಎಲ್ಲದರ ಪರಿಚಯವನ್ನು ಮಾಡಿಸಿಕೊಡುವ ಅವಶ್ಯಕತೆ ಇತ್ತು. ಹಾಗಾಗಿ ಸ್ವಲ್ಪ ಅಡೆತಡೆ ಉಂಟಾಗ್ತಾ ಇರೋದಕ್ಕೆ ಇದೇ ಕಾರಣ ಆಗಿದೆ ಹೊರತು ನಿಮ್ಮ ಏನು ಶ್ರಮ ಪಟ್ಟಿದ್ದೀರಲ್ಲ ಆ ಪರಿಶ್ರಮಕ್ಕೆ ಫಲ ಖಂಡಿತವಾಗಿಯೂ ನಾನೇ ಕೊಡ್ತೀನಿ. ಸ್ವಲ್ಪ ಅಡೆತಡೆ ಉಂಟಾಗಿದೆ ಅಂತೇಳಿ ಹೆದರೋದು ಬೇಡ, ನಂಬಿಕೆ ಇಡಿ, ತಾಳ್ಮೆಯಿಂದ ಇರಿ. ನಿಮ್ಗೇನು ಸಿಗಬೇಕೋ ಅದು ವಿಶೇಷವಾದ ರೀತಿಲಿ ನಿಮ್ಮನ್ನು ವಿಶೇಷವಾದ ಸಂದರ್ಭದಲ್ಲಿ ತಲುಪುತ್ತೆ. ಅಲ್ಲಿಯವರೆಗೂ ಕೆಲವರ ಯೋಗ್ಯತೆಯನ್ನು ಅಳೆಯುವ ಸಮಯ ಇರ್ಬೋದು, ಕೆಲವು ಪಾಠಗಳನ್ನು ಕಲಿಯುವ ಸಮಯ ನಿಮ್ಮದಾಗಿದೆ. ಈ ಸಮಯ ಅದಕ್ಕೋಸ್ಕರನೇ ಮೀಸಲಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮ್ಗೇನು ಸಿಗಬೇಕಲ್ಲ ಅದು ಸಿಕ್ಕೇ ಸಿಗುತ್ತೆ. ಆ ನಂಬಿಕೆ ದೃಢವಾಗಿರಲಿ, ತಾಳ್ಮೆಯಿಂದ ಮುಂದುವರಿರಿ, ಎಲ್ಲ ಒಳ್ಳೆಯದಾಗತ್ತೆ. ಎಲ್ಲ ರೀತಿಯ ವಿಚಾರಗಳು ತಿಳಿಯಾಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ರಿ ಎಲ್ಲ ಸರಿ ಆಯಿತು ಅಂತೇಳಿ, ಈ ಸಮಯದಲ್ಲಿ ನೀವು ಅಂದ್ಕೊಂಡಿರೋ ಅಂದರೆ ಆ ನೀರು ಕದಡಿದೆ, ಈಗ ಆ ಕದಡಿದ ನೀರು ಸ್ವಲ್ಪ ತಿಳಿಯಾಗಬೇಕು. ಅದು ತಿಳಿ ಆಗೋದ್ರೊಳಗೆ ನಿಮಗೆ ಎಲ್ಲ ಪರಿಸ್ಥಿತಿಗಳು ನಿಮಗೆ ಗೊತ್ತಾಗ್ಬಿಡುತ್ತೆ. ಕೆಲವು ಪಾಠಗಳನ್ನು ಕೂಡ ಕಲಿತೀರಾ. ಅದರಿಂದ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಮುಂದೆ ನೀವು ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಅಡಿಪಾಯ ಹಾಕಿ ಕೊಡ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜನ್ಮ ಎಲ್ಲಿ ಹೇಗಾಗಿದೆಯೋ, ಹಾಗೆ ಎಂತಹ ಪರಿಸ್ಥಿತಿಗಳನ್ನು ಈ ಸಂದರ್ಭದಲ್ಲಿ ನೀವು ಎದುರಿಸ್ತಾ ಇದ್ದೀರೋ, ಯಾವ ಜನರೊಂದಿಗೆ ಬೆರೀತಾ ಇದ್ದೀರೋ, ಇಲ್ಲ ಹಿಂದೆ ಬೆರೆತು ಅವಮಾನಗಳನ್ನು ಅನುಭವಿಸಿದ್ರೋ, ಎಲ್ಲ ಒಂದು ಪೂರ್ವ ನಿರ್ಧಾರಿತ, ಅಂದರೆ ಅದು ಕರ್ಮದ ಒಂದು ಯೋಜನೆಯ ಭಾಗವಾಗಿರುತ್ತೆ. ಅದೇ ನೀವು ಗುರುವಿನ ಪಾದಗಳಲ್ಲಿ ಒಂದು ದೃಢವಾದ ವಿಶ್ವಾಸ ಬಿಟ್ಟು ಶರಣಾಗಿ ಆ ಕೆಲವು ಪರಿಸ್ಥಿತಿಗಳನ್ನು ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಹಂಬಲಿಸ್ತೀರಾ, ಪ್ರಾರ್ಥನೆ ಮಾಡ್ತೀರಾ, ಒಂದು ಸೇವೆಯನ್ನು ಮಾಡ್ತೀರಲ್ಲ, ಖಂಡಿತ ನಿಮ್ಮ ಜೀವನದಲ್ಲಾಗಿರುವ ನೋವಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಇಲ್ಲ ಯಾವುದೇ ರೀತಿ ದುಃಖದಲ್ಲಿದ್ದೀರಾ, ನೀವು ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದರ ಪರಿವರ್ತನೆ ಆಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನೀವು ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದಾಗ ಅವರ ಯೋಜನೆಯ ಭಾಗವಾಗಿ ನೀವು ಪರಿವರ್ತನೆಗೊಳ್ತೀರಾ. ಕರ್ಮ ಎಷ್ಟೇ ನಿಮ್ಮನ್ನು ಬಿಗಿ ಹಿಡಿತದಲ್ಲಿ ಇಟ್ಕೊಂಡ್ರೂ ಕೂಡ ನೀವು ಪ್ರಾಯಶ್ಚಿತ್ತ ಪಟ್ಟು ಗುರುವಿನ ಪಾದಗಳಲ್ಲಿ ಶರಣಾದರೆ ಆ ಕರ್ಮವನ್ನು ತಿರುವುಗೊಳಿಸಿಕೊಡುವ ದಾರಿಯನ್ನು ಆ ಗುರುವು ನಿಮ್ಗೆ ಮಾಡಿಕೊಡ್ತಾರೆ. ಹಾಗಾಗಿ ನೀವು ಜೀವನದಲ್ಲಿ ಆ ಎಲ್ಲ ನೋವುಗಳಿಂದ, ಸಂಕಟಗಳಿಂದ ಪಾರಾಗ್ತೀರಾ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿ ನೆಮ್ಮದಿಯನ್ನು ಕಂಡುಕೊಂಡಿದ್ದೀರಾ, ಒಂದು ತಿರುವನ್ನು ಪಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ಅದು ಕೂಡ ಅವರ ಆಶೀರ್ವಾದದ ಒಂದು ಯೋಜನೆಯ ಭಾಗವಾಗಿದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಯಾವ ರೀತಿಯ ಸಮರ್ಪಣಾ ಭಾವವನ್ನು ಇಟ್ಟು ಅವರಲ್ಲಿ ಸರೆಂಡರ್ ಆಗ್ತಾ ಹೋಗ್ತೀರೋ ಅದೇ ರೀತಿ ನಿಮ್ಮ ಜೀವನ ಬದಲಾವಣೆಯನ್ನು ಕಾಣುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ಬಾರಿ ಕೆಲವರು ಅಂದ್ಕೊಳ್ತಾ ಇದ್ದೀರಾ ಈ ಸಮಯದ ಎನರ್ಜಿಯ ಪ್ರಕಾರ, ಅಂಥವರು ಕೂಡ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಜೊತೆಯೇ ಯಾಕೆ ಹೀಗಾಗ್ತಾ ಇದೆ, ನನಗೆ ಯಾಕೆ ಹೀಗಾಗ್ತಾ ಇದೆ, ನನ್ನ ಜೀವನದಲ್ಲೇ ಯಾಕೆ ಈ ಥರ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ, ನಾನು ಅಂದ್ಕೊಂಡಿದ್ದು ಒಂದೂ ನಡೀತಾ ಇಲ್ಲ, ಎಲ್ಲದೂ ವಿರುದ್ಧವಾಗಿ ನಡೀತಾ ಇದೆ ಅಂತೇಳಿ ನೀವು ಯೋಚಿಸ್ತಾ ಇದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ನಾನು ನಿಮ್ಮನ್ನು ಶಕ್ತಿಯುತವಾಗಿ ಮಾಡ್ತಾ ಇದ್ದೀನಿ. ನಿಮ್ಮ ಕರ್ಮಗಳು ಕೂಡ ಈ ಸಮಯದಲ್ಲಿ ನಿಮಗೆ ಫಲವನ್ನು ಕೊಡ್ತಾ ಇದ್ದಾವೆ. ಅದರ ಅನುಸಾರವಾಗಿ ನಿಮ್ಮ ಜೀವನ ಈ ರೀತಿ ಗೊಂದಲಮಯವಾಗಿದೆ. ಆದರೆ ನಾನು ಶಕ್ತಿವಂತನಾಗಿಸ್ತಾ ಇದ್ದೀನಿ, ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಮುಂದುವರಿಲಿಕ್ಕೆ ನಿಮಗೆ ಒಂದು ಪಾಠವನ್ನು ಕಲಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಗೇನು ಬೇಕೋ ಗುರುವಾಗಿ ನಾನು ಅದನ್ನು ಕೊಡಲು ಎಲ್ಲ ರೀತಿಯ ತಯಾರಿಯನ್ನು ನಾನು ಮಾಡ್ತಾ ಇದ್ದೀನಿ, ನಾನು ತಡ ಮಾಡೋದಿಲ್ಲ. ಆದರೆ ಕೆಲವು ಪರೀಕ್ಷೆಗಳನ್ನು ನೀವು ಎದುರಿಸಲೇಬೇಕು, ಆಗ ಮಾತ್ರ ನೀವು ಅದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ಮ ಮನಸ್ಥಿತಿ ಆತ್ಮವಿಶ್ವಾಸವನ್ನು ಬಲವಾಗಿಟ್ಕೊಂಡು ನಿಮ್ಮ ಜೀವನದಲ್ಲಿ ಈಗೇನು ಸಮಸ್ಯೆಗಳು ಎದುರಾಗಿದ್ದಾವಲ್ವ ಅವುಗಳನ್ನ ಎದುರಿಸಿ ನಿಲ್ಲಿ, ನಿಮ್ಮ ಜೊತೆ ನಾನಿರ್ತೀನಿ, ಒಂದು ತಿರುವು ಒಂದೇ ಒಂದು ಕ್ಷಣದಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ಎಲ್ಲವೂ ಉತ್ತಮ ಅಂತ ಹೇಳಿ ನಿಮ್ಗೆ ಅನ್ಸ್ಕೊಳ್ಳುತ್ತೆ. ಹಿಂದೆ ನೀವು ಏನೆಲ್ಲ ಅನುಭವಿಸಿದ್ರಲ್ಲ ಅದೆಲ್ಲವೂ ಕೂಡ ಒಂದೇ ಒಂದು ಕ್ಷಣದಲ್ಲಿ ಪರಿವರ್ತನೆ ಕಂಡುಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ನನ್ನ ಕಡೆ ಆಕರ್ಷಣೆ ಮಾಡ್ಕೊಂಡಿದ್ದೀನಿ, ನಿಮ್ಮನ್ನು ನನ್ನ ಶರಣದಲ್ಲಿ ತಗೊಂಡಿದ್ದೀನಿ ಅಂದರೆ ಖಂಡಿತವಾಗಿಯೂ ನಾನು ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನವನ್ನು ಪರಿಪೂರ್ಣಗೊಳಿಸಿಕೊಡ್ತೀನಿ.
ಒಂದು ಒಳ್ಳೆಯ ರೀತಿಯಲ್ಲಿ ಸಾರ್ಥಕ ಜೀವನ ನಡೆಸುವಂತೆ ನಾನು ನಿಮ್ಮನ್ನು ಗೈಡ್ ಮಾಡ್ತಾ ಇದ್ದೀನಿ, ರಕ್ಷಣೆ ಕೂಡ ನೀಡ್ತಾ ಇದ್ದೀನಿ, ಪ್ರತಿ ನಿಮ್ಮ ಭರವಸೆಯಲ್ಲಿ ನಾನು ಇದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಯಾವಾಗೆಲ್ಲ ಭರವಸೆ ಕಳ್ಕೊಂಡಿರ್ತೀರೋ ಒಂದು ಸಹಾಯ ಹಸ್ತ ನಿಮ್ಮ ಮುಂದೆ ಬಂದು ನಿಲ್ಲುತ್ತೆ ಅಂದರೆ ಅದು ನಾನೇ ಆಗಿರ್ತೀನಿ, ಆ ಪ್ರೇರಣೆ ನಾನೇ ಆಗಿರ್ತೀನಿ, ಆ ಸಂದೇಶ ನಾನೇ ಆಗಿರ್ತೀನಿ, ಆ ಭರವಸೆ ನಾನೇ ಆಗಿರ್ತೀನಿ, ಆ ವ್ಯಕ್ತಿ ನಾನೇ ಆಗಿರ್ತೀನಿ, ಆ ಸಹಾಯ ನಾನೇ ಆಗಿರ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಪರಿಪೂರ್ಣವಾದ ಶರಣಾಗತಿನ ಹೊಂದುತ್ತೀರೋ ಅದೇ ರೀತಿ ನಿಮ್ಮ ಜೀವನ ಈಗ ಬದಲಾವಣೆ ಕೂಡ ಕಂಡುಕೊಂಡಿದೆ, ಅದಕ್ಕೆ ಸಾಕ್ಷಿ ನೀವೇ ಆಗಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರಿಗೆ ಬಾಬಾ ಇಲ್ಲಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ನೀವು ಯಾವುದೋ ಒಂದು ಕೆಲಸದ ಉದ್ದೇಶವನ್ನು ಹೊಂದಿ ಆ ವಿಚಾರದಲ್ಲಿ ಮುಂದುವರಿಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ, ಮುಂದುವರಿರಿ, ಧೈರ್ಯವಾಗಿ ಆ ಪರಿಸ್ಥಿತಿಗಳನ್ನು ಎದುರಿಸಿ. ಅಲ್ಲಿ ಪಾಠ ಸಿಗುತ್ತೆ, ಇಲ್ಲ ಅಂದರೆ ಅಲ್ಲಿ ನಿಮಗೆ ಸಫಲತೆ ಸಿಗುತ್ತೆ. ಎರಡರಲ್ಲಿ ಒಂದು ಆಗೇ ಆಗುತ್ತೆ. ನೀವು ಎಲ್ಲಿಯವರೆಗೂ ಭಯಪಡ್ತೀರೋ ಅಲ್ಲಿಯವರೆಗೂ ನೀವು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಜೊತೆಗೆ ನಾನಿದ್ದೀನಿ, ಈಗ ಆತ್ಮವಿಶ್ವಾಸದಿಂದ ಮುಂದುವರಿರಿ, ನಾನೆಲ್ಲ ರೀತಿಯ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರನ್ನು ಕೂಡ ಎಚ್ಚರಿಸ್ತಾ ಇದ್ದಾರೆ. ಯಾವ ಸಂಬಂಧದಲ್ಲಿ ಅಂದರೆ ಹಿಂದೆ ನೀವು ದುಃಖವನ್ನು ಪಟ್ಟಿದ್ದೀರಾ, ನೋವನ್ನು ಪಟ್ಟಿದ್ದೀರಾ, ಆದರೆ ಒಂದು ಹೊಸ ಜೀವನವನ್ನು ಕಂಡುಕೊಳ್ಳುವ ಭರದಲ್ಲಿ ಮುಂದೆ ಸಾಗ್ತಾ ಇದ್ದೀರಾ. ಹಾಗಾಗಿ ಅಲ್ಲಿ ಸ್ವಲ್ಪ ಸಚೇತರಾಗಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ಎಚ್ಚರಿಸ್ತಾ ಇದ್ದಾರೆ. ಹಾಗೆ ಕೆಲವರಿಗೆ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ, ಮುಂದಿನ ವಾರದಲ್ಲಿ ನಿಮ್ಮ ಕೆಲಸಗಳು ಕೈಗೂಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಭರವಸೆ ಕೊಡ್ತಾ ಇದ್ದಾರೆ. ಹಾಗೆ ಈ ವರ್ಷದಲ್ಲಿ ತಾಯ್ತನದ ಸೌಭಾಗ್ಯವನ್ನು, ಕಂಕಣ ಭಾಗ್ಯದ ಸೌಭಾಗ್ಯವನ್ನು ಕರುಣಿಸ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಪರಿಪೂರ್ಣವಾದ ನಂಬಿಕೆ ಇಟ್ಟು ಅವರಲ್ಲಿ ಶರಣಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಪ್ರಾರ್ಥನೆ ದಿನನಿತ್ಯ ಇರಬೇಕು, ಅದು ವಿಶ್ವಾಸದಿಂದ ಕೂಡಿರಬೇಕು. ಆಗ ಮಾತ್ರ ನೀವು ಆ ಪ್ರಾರ್ಥನೆಯನ್ನು ಈಡೇರಿಸ್ಕೊಳ್ಳೋಕ್ಕೆ ಸಾಧ್ಯ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಯಾವ ರೀತಿ ವಿಶ್ವಾಸದಿಂದ ಪ್ರಾರ್ಥನೆಯನ್ನು ಮಾಡ್ತೀರೋ ಆ ವಿಶ್ವಾಸ ಕೊನೆಯವರೆಗೂ ಇಟ್ಕೊಳ್ಬೇಕು, ಅದು ಕುಗ್ಗು ಹೋಗಬಾರ್ದು, ಇಲ್ಲಾಂದರೆ ಅದರ ಮೇಲೆ ಅಪನಂಬಿಕೆ ಮೂಡಬಾರ್ದು. ಆಗ ಅದರಲ್ಲಿ ಅಡೆತಡೆ ಉಂಟಾಗತ್ತೆ, ಅದು ಹಿಂದೆ ಸರಿಯುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಕೆಲವು ಪರೀಕ್ಷೆಗಳಂತೂ ನಡೆದೇ ನಡೆಯುತ್ತೆ, ನಾನೇನಾದರೂ ಕೊಡಬೇಕಾದ್ರೆ ಕೆಲವು ಪರೀಕ್ಷೆಗಳನ್ನು ಮಾಡೇ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ದೀರಾ, ಮನೆ ಕಟ್ಟಬೇಕಾ, ಮದುವೆ ಆಗಬೇಕಾ, ಆರೋಗ್ಯ ಬೇಕಾ, ತಾಯ್ತನ ಬೇಕಾ, ಇಲ್ಲ ಇನ್ಯಾವುದೇ ರೀತಿ ಕೆಲಸ ಬೇಕಾ, ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕಾ, ಮಕ್ಕಳು ಚೆನ್ನಾಗಾಗಬೇಕಾ, ಗಂಡ ಚೆನ್ನಾಗಾಗಬೇಕಾ, ಇಲ್ಲ ಹೆಂಡತಿ ಸುಧಾರಿಸ್ಬೇಕಾ, ಇನ್ಯಾವುದೇ ರೀತಿ ಇಚ್ಛೆ ಇರಲಿ, ಶತ್ರುಗಳ ನಾಶ ಆಗಬೇಕು, ಶತ್ರುಗಳ ಕೆಟ್ಟ ದೃಷ್ಟಿಯಿಂದ ವೈರತ್ವದಿಂದ ನೀವು ಹೊರಗೆ ಬರಬೇಕಾ, ಎಲ್ಲ ರೀತಿಯ ಪ್ರಾರ್ಥನೆಯನ್ನು ನೀವು ಮಾಡ್ತಾ ಇದ್ದೀರಾ, ಖಂಡಿತ ಆ ಪ್ರಾರ್ಥನೆ ಮೇಲೆ ವಿಶ್ವಾಸ ಇಡಿ. ನಿಮ್ಮ ಸಂಕಲ್ಪ ಇದೆಯಲ್ಲ, ಯಾವುದರಿಂದ ಹೊರಗೆ ಬರಬೇಕು ಅಂತೇಳಿ ನೀವು ಒಂದು ಪ್ರಾರ್ಥನೆ ಇಟ್ಟಿದ್ದೀರಲ್ಲ, ಆ ಸಂಕಲ್ಪದಲ್ಲಿ ನೀವು ದೃಢವಾಗಿ ನಿಲ್ಲಬೇಕು. ಆಗ ಮಾತ್ರ ನಾನು ಏನು ಬೇಕಾದರೂ ನಿಮಗೆ ಕೊಡಬಲ್ಲೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನನ್ನಿಂದ ಕೊಡಲಾಗದ್ದು ಇಲ್ಲಿ ಯಾವುದೂ ಇಲ್ಲ. ನನ್ನ ಶರಣದಲ್ಲಿ ನೀವಿದ್ದೀರಾ ಅಂದರೆ ನಿಮ್ಮ ಪಾಪಗಳೇ ನಾನು ಭರಿಸ್ತೀನಿ ಅಂದಮೇಲೆ ನೀವು ಕೇಳಿದ್ದನ್ನೆಲ್ಲವನ್ನ ಕೊಡಬಲ್ಲೆ ನಾನು ಅಂಥ ಶಕ್ತಿಯನ್ನು ನೀವು ಗುರುತಿಸಿದಾಗ ಮಾತ್ರ ಅದರ ಅನುಭೂತಿಯನ್ನು ನೀವು ಜೀವನದುದ್ದಕ್ಕೂ ಹೊಂದುತ್ತಾ ಹೋಗ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ರೀತಿಯ ಮನಸ್ಥಿತಿಯ ಒತ್ತಡಗಳನ್ನು ಹೊಂದಿದ್ರೋ, ಕೆಲವರು ದುರ್ಬಲತೆಯನ್ನು ಹೊಂದಿದ್ರೋ ಮನಸ್ಥಿತಿಯಲ್ಲಿ, ಇಷ್ಟೇನಾ ನನ್ನ ಜೀವನ, ಅಂತ್ಯಗೊಳಿಸ್ಕೊಂಡ್ಬಿಡೋಣ, ಹೀಗೆಲ್ಲ ಆಲೋಚನೆ ಮಾಡ್ತಾ ಇದ್ದೀರಾ. ಕೆಲವರಂತೂ ನಿಮ್ಮ ಬಗ್ಗೆ ನಿಮಗೆ ನೆಗೆಟಿವ್ ಎನರ್ಜಿಯನ್ನು ಹೊಂದಿದ್ದೀರಾ, ಅಂದರೆ ನಿಮ್ಮ ಬಗ್ಗೆ ನಿಮಗೆ ಗೌರವ ಇಲ್ಲ, ಆತ್ಮವಿಶ್ವಾಸ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾಯಿದೆ. ಹಾಗಾಗಿ ನಿಮ್ಮನ್ನು ನೀವು ಮೊದಲು ಗೌರವಿಸ್ಕೊಳ್ಬೇಕು, ಪ್ರೀತಿಸಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ.
ಯಾರ ಬಗ್ಗೆನೂ ಯೋಚನೆ ಮಾಡೋ ಅವಶ್ಯಕತೆಯೇ ಇಲ್ಲ. ಈ ಜಗತ್ತು ಹೇಗಿದೆ ಅಂತೇಳಿ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಸುತ್ತಮುತ್ತ ಇರೋರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವು ಚಿಂತಿಸೋದ್ರ ಬದಲು ನೀವು ಮುಂದೆ ಏನು ಮಾಡಬೇಕು, ಹೇಗೆ ಸಾಗಬೇಕು, ಹೇಗೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಕೊಳ್ಬೇಕು ಅನ್ನೋದ್ರ ಬಗ್ಗೆ ನೀವು ಚಿಂತನೆ ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ಸೋಲು ಅನ್ನೋದೇ ಇರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಯಾವುದೇ ರೀತಿ ನೆಗೆಟಿವ್ ಎನರ್ಜಿಗೂ ಕೂಡ ನೀವು ಒಳಗಾಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಎಷ್ಟು ಶತ್ರುಗಳ ಬಗ್ಗೆ ಆಗಿರ್ಬೋದು, ಕೆಟ್ಟದರ ಬಗ್ಗೆ ಆಗಿರ್ಬೋದು, ನಕಾರಾತ್ಮಕತೆಯ ಬಗ್ಗೆ ಆಗಿರ್ಬೋದು ಚಿಂತಿಸ್ತಾ ಹೋಗ್ತಿರೋ ಅವೇ ನಿಮ್ಮ ಚಿಂತನೆಗಳಾಗ್ಬಿಡ್ತವೆ. ಹಾಗಾಗಿ ನೀವು ದುರ್ಬಲತೆಗೆ ಜಾರೋದು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಕೆಲವು ಕಷ್ಟಗಳು ನಿಮ್ಗೆ ಎದುರಾಗ್ತಾ ಇದ್ದಾವೆ ಅಂದರೆ ಅವಕ್ಕೆ ಕಾರಣ ನೇರವಾಗಿ ನಿಮ್ಮ ನಿರ್ಧಾರಗಳಾಗಿರ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅವುಗಳನ್ನು ಪರಿಪೂರ್ಣವಾಗಿ ಬದಲಾಯಿಸ್ಕೊಳ್ಬೇಕು ಅಂದರೆ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿ, ಆಗ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಕೆಲವು ನಿರ್ಧಾರಗಳನ್ನು ತಗೊಳ್ಬೇಡಿ ಗಡಿಬಿಡಿಯಿಂದ ಅಂತ ಹೇಳಿ ಇಲ್ಲಿ ಬಾಬಾ ನಿಮ್ಮನ್ನು ಸಚೇತಗೊಳಿಸ್ತಾ ಇದ್ದಾರೆ. ಖಂಡಿತ ಈಗಿನ ಮನಸ್ಥಿತಿ ಕೆಲವರದ್ದು ಖಿನ್ನತೆಯಿಂದ ಕೂಡಿದೆ, ತುಂಬ ಭಯದಿಂದ ಕೂಡಿದೆ, ಆತಂಕದಿಂದ ಕೂಡಿದೆ. ನಿಮ್ಮಲ್ಲಿ ನಿಮಗೆ ವಿಶ್ವಾಸ ಇಲ್ಲ, ಯಾವ ರೀತಿ ಬದುಕಬೇಕಪ್ಪ, ಸತ್ತೋಗ್ಬಿಡೋಣ ಅಂತೇಳಿ ಅನ್ನಿಸ್ತಾ ಇದೆ. ಖಂಡಿತ ಆ ನಿರ್ಧಾರ ಬೇಡ. ಪ್ರತಿಯೊಂದು ಅಂತ್ಯನೂ ಕೂಡ ಒಂದು ಆರಂಭವೇ ಆಗಿರುತ್ತೆ. ಹಾಗಾಗಿ ಅಲ್ಲಿ ಒಂದು ಅಂತ್ಯ ಆಗ್ತಾ ಇದೆ ಅಂದರೆ ಅದಕ್ಕೊಂದು ಆರಂಭ ಅಂತ ಇದ್ದೇ ಇರುತ್ತೆ. ಯಾವುದಕ್ಕೂ ಚಿಂತೆ ಮಾಡೋದು ಬೇಡ. ಎಲ್ಲವನ್ನೂ ಕೂಡ ಇಲ್ಲಿ ನೀವು ಧೈರ್ಯವಾಗಿ ಎದುರಿಸಲೇಬೇಕು. ಇದೇ ಜೀವನ, ಇದೇ ಜಗತ್ತು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಇದೇ ರೀತಿ ಗೈಡೆನ್ಸನ್ನು ಕೊಟ್ಟಿದ್ದಾರೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡಿದ್ದಾರೆ, ಹಾಗೆ ಪರಿವರ್ತನೆಗಳನ್ನು ತಂದ್ಕೊಳ್ಳಿಕ್ಕೆ ಕೂಡ ಎಚ್ಚರಿಕೆಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾದರೆ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ, ಬಾಬಾರವರ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತೇಳಿ ತಿಳಿಸ್ತಾ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.